ಇದು ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ಹೋಗುವಂತಹ ದಾರಿ. ನಮಸ್ತೆ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವೊಂದು ವಿಶೇಷವಾದಂಥ ಸ್ಥಳಕ್ಕೆ ಬಂದಿದ್ದೀವಿ. ಬಹುಶಃ ನೋಡ್ರೆ ಗೊತ್ತಾಗುತ್ತೆ, ಹಿಂದೆ ಇಲ್ಲೊಂದು ದೇವಸ್ಥಾನದ ಗೋಪುರ ಕಾಣ್ತಾ ಇದೆ. ಹಾಗೆ ಸುತ್ತ ನೋಡಿ ಒಂದು ಒಳ್ಳೆಯ ಸುಂದರವಾದಂತಹ ಪರಿಸರ ಕಾಣಿಸ್ತಾ ಇದೆ. ಇದು ಯಾವ ಸ್ಥಳ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಇದ್ರ ವಿಶೇಷತೆ ಏನು ಅನ್ನೋದನ್ನ ನೋಡೋಣ. ವಿಶೇಷವಾಗಿ ಇದು ಧಾರ್ಮಿಕವಾಗಿಯೂ ಐತಿಹಾಸಿಕವಾಗಿಯೂ ಹೆಸರನ್ನು ಪಡೆದಂತಹ ಸ್ಥಳ. ಇದ್ರ ವಿಚಾರ ಏನು ಅಂತ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಇದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿಗೆ ಸಂಬಂಧಪಟ್ಟಂತಹ ಆವತಿ ಗ್ರಾಮ. ಇಲ್ಲಿ ಸಾಕ್ಷಾತ್ ತಿರುಪತಿಯ ತಿಮ್ಮಪ್ಪ ಇಲ್ಲಿ ಬಂದು ನೆಲೆಸಿದ್ದಾನೆ. ಇದನ್ನ ತಿಮ್ಮರಾಯಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಇದು ಸುಮಾರು 24 ಅಡಿಯ ಎತ್ತರದ ಗರುಡಗಂಬ. ಮುಂಭಾಗದಲ್ಲಿ ಗರುಡ ದೇವರಿದ್ದಾರೆ. ಬನ್ನಿ ನೋಡೋಣ. ಈ ಸುಂದರ ಪರಿಸರದಲ್ಲಿ ಸುತ್ತ ಗುಡ್ಡ ಬೆಟ್ಟಗಳು ಮನೋಹರವಾಗಿದೆ. ದೇವಸ್ಥಾನದ ಗೋಪುರ.
ದೇವಸ್ಥಾನದ ಸುತ್ತ ಗುಡ್ಡಗಳು. ಇಲ್ಲಿ ಹಿಂಭಾಗದಲ್ಲಿ ಪ್ರಸಿದ್ಧವಾದ ನಂದಿ ಬೆಟ್ಟ. ಪ್ರತಿ ವರ್ಷ ಶ್ರಾವಣ ಮಾಸದ ಶನಿವಾರದಂದು ಇಲ್ಲಿ ಜಾತ್ರೆಯಂತೆ ಮಹೋತ್ಸವ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಲಕ್ಷಾಂತರ ಜನ ಭಕ್ತಾದಿಗಳು ಸೇರ್ತಾರೆ. ದೇವಸ್ಥಾನದ ಮುಂಭಾಗದ ಬಲಭಾಗದಲ್ಲಿ ಹೀಗೆ ಮೆಟ್ಟಿಲುಗಳಿದೆ. ಇಲ್ಲಿ ವಿಶೇಷವಾಗಿ ಪ್ರತಿ ಮೆಟ್ಟಿಲಿನ ಕಟ್ಟೆಗಳಲ್ಲೂ ಕೂಡ ನಮಗೆ ಉಪಯುಕ್ತ ಮಾಹಿತಿಗಳನ್ನು ಕೆತ್ತಿದ್ದಾರೆ. ಇದು ಯಾಜ್ಞವಲ್ಕ್ಯ ಆಶ್ರಮಕ್ಕೆ ಹೋಗುವಂತಹ ದಾರಿ. ಇದು ಯಾಜ್ಞವಲ್ಕ್ಯ ಮಂದಿರ. ಇಲ್ಲಿ ಉಪನಯನ, ಮದುವೆಯಂತಹ ಕಾರ್ಯಕ್ರಮಗಳನ್ನು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಲಾಗುತ್ತೆ. ಇದ್ರ ಮುಂಭಾಗದಲ್ಲಿ ಪ್ರಕೃತಿ ಸಹಜವಾದಂಥ ಒಂದು ಕಲ್ಯಾಣಿ ಇದೆ. ಈಗ ಸ್ವಲ್ಪ ನೀರು ಕಡಿಮೆ ಇದೆ, ಬೇಸಿಗೆ ಕಾಲ ಆದ್ದರಿಂದ. ಆಮೆ, ಮೀನುಗಳು ಎಲ್ಲವೂ ಇವೆ. ಇದನ್ನು ಗೌತಮಗಿರಿ ಕ್ಷೇತ್ರ ಅಂತ ಕರೀತಾರೆ. ಯಾಕೆಂದರೆ ಮಹರ್ಷಿ ಗೌತಮರು ಪತ್ನಿ ಸಮೇತರಾಗಿ ಇಲ್ಲಿ ವಾಸ ಮಾಡಿದ್ರಂತೆ. ಈ ಕ್ಷೇತ್ರದಲ್ಲಿ ತಿಮ್ಮರಾಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದವರು ಅವರು. ಇಲ್ಲಿ ಈ ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲಿ ವಾಸ ಮಾಡಿದಂತಹ ಗುಹೆ ಇದೆ. ಹಾಗೂ ಇದು ಇಲ್ಲಿಂದ ಹೋದರೆ, ಆ ಗುಹೆ ಮೂಲಕ ಹೋದರೆ ತಿರುಪತಿಗೆ ಹೋಗ್ತೀವಿ ಅನ್ನೋ ಒಂದು ಪ್ರತೀತಿ ಇದೆ. ಅದರಲ್ಲಿ ಆಕ್ಸಿಜನ್ ಕಮ್ಮಿ, ಹಾಗಾಗಿ ಹೋಗೋದು ಕಷ್ಟ ಇದೆ, ಯಾರೂ ಹೋಗೋಕ್ಕಾಗಲ್ಲ ಇವಾಗ. ಗುಹೆ ತುಂಬ ಕಿರಿದಾದಂತಹ ಜಾಗದಲ್ಲಿದೆ, ತುಂಬ ಚಿಕ್ಕದಾದಂಥ ಗುಹೆ.
ನೋಡಿ, ಇದೇ ಗುಹೆ ಇರುವಂತಹ ಮಂದಿರ. ಬನ್ನಿ, ಗುಹೆ ನೋಡ್ಕೊಂಡು ಬರೋಣ. ಒಳಗಡೆ ತುಂಬ ಬಾವಲಿಗಳಿರುತ್ತೆ. ಲೈಟ್ ಆನ್ ಮಾಡು. ಇದು ಗುಹೆ ನೋಡಿ, ಅಲ್ಲಿ ಕಾಣುತ್ತಾ ಕಪ್ಪುಗೆ? ಅದು ಗುಹೆ. ಅದರೊಳಗಿಂದ ಹೋದರೆ ತಿರುಪತಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕೂತ್ಕೊಂಡು ಹೋಗೋದು ತುಂಬ ಕಷ್ಟದಲ್ಲೇ ಇದೆ. ಹಾಗಾಗಿ ಇಲ್ಲಿ ಯಾರೂ ಹೋಗೋ ಪ್ರಯತ್ನವನ್ನು ಬಹುಶಃ ಮಾಡಿಲ್ಲ ಅನ್ಕೋತೀನಿ.
ಹೋದವರು ಮತ್ತೆ ಯಾರು ಬಂದಿಲ್ಲ.
ಹೋದವರು ಕೂಡ ಯಾರೂ ವಾಪಸ್ ಬಂದಿಲ್ಲ ಅಂತಾರೆ.
ಇದು ರೂಮ್ ಒಳಗಡೆ ಹೋಗಕ್ಕಾಗಲ್ಲ.
ಇದು ಗೌತಮ ಮಹರ್ಷಿಗಳು ವಾಸ ಮಾಡ್ತಾ ಇದ್ದಂತಹ ಸ್ಥಳ. ಇದು ಕೂಡ ಗವಿನೇ. ಇವಾಗ ಇಲ್ಲೆಲ್ಲ ಬಾವಲಿಗಳು ಕಪಟಗಳಿದ್ದಾವೆ ತುಂಬ. ಅವ್ರು ಅಡುಗೆ ಮಾಡ್ಕೋತಾ ಇದ್ದಂತಹ ಸ್ಥಳ ಇದು. ಸಹಜವಾಗಿ ಕಲ್ಲಲ್ಲಿ ನಿರ್ಮಾಣ ಆದಂಥದ್ದು.
ಅಲ್ಲಿ ಮೇಲ್ಗಡೆ ಅದು ಸಿಡ್ಲು ಬಿದ್ದು ಓಪನ್ ಆಗಿರೋದು ಅದು.
ಇದು ಗುಹೆ ಪಕ್ಕದಲ್ಲಿರುವಂತಹ ಸಣ್ಣ ಗುಡಿ. ಇದರಲ್ಲಿ ಗೌತಮರ ಪತ್ನಿಯಾದಂತಹ ಅಹಲ್ಯಾದೇವಿಯ ಮೂರ್ತಿ ಇದೆ. ಈ ಗುಹೆಯ ಹಿಂಭಾಗದಲ್ಲಿರುವಂತಹ ಬೃಹತ್ತಾದ ಬಂಡೆಗಳು. ಹಿಂದೆ ನಮ್ಮ ಋಷಿಮುನಿಗಳು ಹೀಗೆ ಕಾಡುಗಳಲ್ಲಿ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಸಿಗುವಂತಹ ಸಾಕ್ಷಿಗಳು ಇವೆಲ್ಲ. ಈ ಬಂಡೆಯಲ್ಲಿ ಇಲ್ಲೊಂದು ಹೋಲಿದೆ, ದೊಡ್ಡದಾಗಿದೆ. ಇದನ್ನು ಶಂಖದ ಆಕಾರದಲ್ಲಿರೋದ್ರಿಂದ ಇದನ್ನು ಶಂಖತೀರ್ಥ ಅಂತ ಕರೀತಾರೆ. ಯಾವುದೇ ಸಮಯದಲ್ಲೂ ಕೂಡ ಇಲ್ಲಿ ನೀರಿರುತ್ತೆ. ನೋಡಿ, ನೀರು ಕಾಣ್ತಾ ಇದೆ. ಚೂರಲ್ಲಾಡ್ಸೋ ನೀರನ್ನ.
ಎಂಥ ಬೇಸಿಗೆಯಲ್ಲೂ ಕೂಡ ಇಲ್ಲಿ ನೀರಿರುತ್ತೆ. ಬಂದವರು ಇದಕ್ಕೆ ನಾಣ್ಯವನ್ನು ಹಾಕ್ತಾರೆ, ಪೂಜೆಯನ್ನು ಮಾಡ್ತಾರೆ. ನೋಡಿ, ಇಲ್ಲೊಂದು ಬಾವಿ ಇದೆ. ಇದು ಅಷ್ಟೇ ಬೃಹದಾಕಾರದ ಬಂಡೆಯ ಮಧ್ಯದಲ್ಲಿ ಪ್ರಕೃತಿ ಸಹಜವಾಗಿ ಮೂಡಿ ಬಂದಂತಹ ಬಾವಿ. ಬಹುಶಃ ಗೌತಮರು ಈ ನೀರನ್ನೇ ಉಪಯೋಗಿಸ್ತಾ ಇದ್ರು ಅನಿಸುತ್ತೆ. ಇಲ್ಲಿ ಯಾರೋ ಗಂಗೆ ಪೂಜೆನೂ ಕೂಡ ಮಾಡಿದ್ದಾರೆ. ಮೆಟ್ಲುಗಳಿದೆ ಇಳಿದು ಹೋಗೋದಕ್ಕೆ, ಸಾಕಷ್ಟು ನೀರೂ ಇದೆ. ನಿಮಗೆ ತೋರಿಸಿದಂಥ ಬಾವಿ ಆಗಿರ್ಬೋದು, ಶಂಖತೀರ್ಥ ಆಗಿರ್ಬೋದು, ಅವೆಲ್ಲವೂ ಕೂಡ ಬೆಟ್ಟದ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಬೆಟ್ಟದಲ್ಲಿ ಇರೋವಂಥದ್ದು. ಈಗ ಅದನ್ನು ನೋಡಿಕೊಂಡು ಮತ್ತೆ ನಾವು ಬೆಟ್ಟವನ್ನು ಹತ್ತಿ ದೇವಸ್ಥಾನದ ಹಿಂಭಾಗದಿಂದ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಇದು ಕುದುರೆ ಹೆಜ್ಜೆ ಅಂತ ಕರೀತಾರೆ. ದೇವಸ್ಥಾನದ ಎಡಭಾಗದ ಮೆಟ್ಲಿಂದ ಕೆಳಗಿಳಿದು ಬಂದರೆ ಇಲ್ಲಿ ಬೃಹದಾಕಾರದ ಬೇವಿನ ಮರ ಇದೆ. ಇದ್ರ ಕೆಳಗಡೆ ನಾಗಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ನೋಡಿದರೆ ಇಲ್ಲಿ ಮಂಟಪದಲ್ಲಿ ಇಲ್ಲೊಂದು ಹುತ್ತ ಕಾಣಿಸ್ತಾ ಇದೆ. ಇಲ್ಲಿ ಹುತ್ತ ಇದೆ ಅಂತಲೇ ಇಲ್ಲಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ, ಪೂಜೆ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ. ಅದ್ರ ಪಕ್ಕದಲ್ಲೇ ಇರುವಂಥದ್ದು ಅನ್ನಪೂರ್ಣೇಶ್ವರಿ ಭೋಜನಾಲಯ. ಇಲ್ಲಿ ಪ್ರತಿನಿತ್ಯ ಊಟದ ವ್ಯವಸ್ಥೆ ಇರುತ್ತೆ. ಬಂದಂಥ ಭಕ್ತಾದಿಗಳಿಗೆ, ದೂರದಿಂದ ಬಂದಂಥವ್ರಿಗೆ ಇಲ್ಲಿ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನೋಡಿ ಬಂಧುಗಳೇ, ಇದು ಭೋಜನ ಶಾಲೆ. ಎಷ್ಟು ಸ್ವಚ್ಛವಾಗಿದೆ, ವ್ಯವಸ್ಥಿತವಾಗಿದೆ. ಇಲ್ಲಿ ತರಕಾರಿಗಳನ್ನು ನೋಡಿ ಹೇಗೆ ಜೋಡಿಸಿಟ್ಟಿದ್ದಾರೆ. ಇದಿಷ್ಟು ತರಕಾರಿಗಳು.
ಇಲ್ಲಿನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ನೋಡಿ, ವಿಶಾಲವಾದಂಥ ಕೆರೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಇದೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಇಲ್ಲಿ ಮಾಡ್ತಾರೆ. ಅತ್ಯುತ್ತಮವಾದಂಥ ಪ್ರೇಕ್ಷಣೀಯ ಸ್ಥಳ. ಬಿಡುವು ಮಾಡಿಕೊಂಡು ಒಮ್ಮೆ ಬನ್ನಿ, ಈ ಪ್ರಕೃತಿ ಸೌಂದರ್ಯವನ್ನು ನೋಡಿ ಆನಂದಿಸಿ ಕಣ್ತುಂಬಿಕೊಳ್ಳಿ.